ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025ರ ಮೇ ತಿಂಗಳಿನ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಹೇಳುವಂತಹ ಭವಿಷ್ಯವಾಣಿ 100ಕ್ಕೆ 100 ಸತ್ಯವಾದರೆ ನೀವು ಅದನ್ನು ನೋಡ್ತೀರಿ, ನಿಮಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಬರುತ್ತೆ ಅಲ್ವಾ? ಈ ಜ್ಯೋತಿಷ್ಯ ಯಾವಾಗ ಸತ್ಯವಾಗತ್ತೆ ಅಂತ ಕೇಳಿದ್ರೆ, ಸಾವಿರಾರು ಜನ ಇದ್ದಾರೆ, ಯಾರು ಜ್ಯೋತಿಷ್ಯ ನಂಬೋದು ಯಾರು ಜ್ಯೋತಿಷ್ಯ ಬಿಡೋದು ಅನ್ನುವಂತಹ ಡೌಟಲ್ಲಿದ್ದರೆ ನೋಡಿ, ಅನುಷ್ಠಾನ ಎಲ್ಲಿರುತ್ತೋ ಅಲ್ಲಿ ಜ್ಯೋತಿಷ್ಯವಾಣಿ ಸತ್ಯವಾಗತ್ತೆ. ಏನು ಜ್ಯೋತಿಷ್ಯ ಹೇಳ್ತಾರೋ ಅದು ಮೊದಲೇ ನಿಮಗೆ ತಿಳಿಯತ್ತೆ, ಅಂದರೆ ಸತ್ಯವಾಗತ್ತೆ. ನೋಡಿ, ಮಿಥುನ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು 12ನೇ ಮನೆಯಿಂದ 1ನೇ ಮನೆಗೆ, ಕುಜ 2ನೇ ಮನೆಯಲ್ಲಿ, ಕೇತು 4ರಿಂದ 3ನೇ ಮನೆಗೆ, ರಾಹು 10ರಿಂದ 9ನೇ ಮನೆ, ಶುಕ್ರ ಶನಿ 10ನೇ ಮನೆಯಲ್ಲಿ, ರವಿ ಬುಧ 11ರಿಂದ 12ನೇ ಮನೆಯಲ್ಲಿ. ಮಿಥುನ ರಾಶಿಗೆ ಆರಿದ್ರ, ಮೃಗಶಿರ, ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯ ಅಧಿಪತಿಯಾಗಿರತಕ್ಕಂಥವನು ಬುಧ. ನೋಡಿ, ಆರಿದ್ರ ನಕ್ಷತ್ರಾಧಿಪತಿ ರಾಹು, ಅದೇ ರೀತಿಯಾಗಿ ಮೃಗಶಿರಾ ನಕ್ಷತ್ರಾಧಿಪತಿ ಕುಜ, ಪುನರ್ವಸು ನಕ್ಷತ್ರಾಧಿಪತಿ ಗುರು. ಈ ಗ್ರಹಗಳ ಆಧಾರದ ಮೇಲೆ ನಾವು ಮೇ 2025ಕ್ಕೆ ಒಂದಷ್ಟು ಡೇಟ್ಗಳು ಶುಭ ಮತ್ತು ಅಶುಭ ಅನ್ನುವಂಥದ್ದನ್ನು ಆಯ್ಕೆ ಮಾಡಿದ್ದೇನೆ. ಶುಭ ಡೇಟ್ ನಿಮಗೆ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ 4, 5, 13, 14, 23 ಮತ್ತು 30 ಇದು ಉತ್ತಮವಾದಂತಹ ಡೇಟು ಮಿಥುನ ರಾಶಿಯವರು ಒಳ್ಳೆಯ ಕೆಲಸವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಹಾಗಾದರೆ ಬ್ಯಾಡ್ ಡೇಟ್ಸ್ ಏನು, ಅಥವಾ ನಾನು ಆಯ್ಕೆ ಮಾಡ್ಕೊಳ್ಳೋದೇ ಇದ್ದರೆ ಯಾವ ಡೇಟ್ ನನಗೆ ಸೂಕ್ತ ಅಂತ ಕೇಳಿದ್ರೆ 10, 11, 15, 16, 17, 20 ಮತ್ತು 25 ಈ ಡೇಟ್ ನಿಮಗೆ ಒಂದು ಸ್ವಲ್ಪ ಕಷ್ಟವನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ರಿಮೈನಿಂಗ್ ಡೇಟ್ಸ್ ಎಲ್ಲವೂ ಕೂಡ ನ್ಯೂಟ್ರಲ್ ಆಗಿರುತ್ತೆ. ಹಾಗಾದರೆ ಮಿಥುನ ರಾಶಿಗೆ ಮೇ ತಿಂಗಳಲ್ಲಿ ಏನೇನು ನಡೆಯುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ, ಜನ್ಮಸ್ಥ ಗುರು ನಿಮಗೆ ಉತ್ತಮವಾದಂತಹ ಫಲವನ್ನು ಕೊಡೋದಿಲ್ಲ. ಜನ್ಮಸ್ಥ ಗುರು ನಿಮ್ಮ ರಾಶಿಗೆ ಸಪ್ತಮಾಧಿಪತಿಯಾಗಿದ್ದಾರೆ. ಅವರು 12ನೇ ಮನೆಯಿಂದ 1ನೇ ಮನೆಗೆ ಬರ್ತಾರೆ, ಅಂದರೆ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಉತ್ತಮವಾದಂತಹ ವಿವಾಹಾದಿ ಮಂಗಳ ಕಾರ್ಯಗಳ ಮುನ್ಸೂಚನೆ ಇರೋದಿಲ್ಲ, ಪ್ರಪೋಸಲ್ಗಳು ಬರೋದಿಲ್ಲ. ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಗುರುಬಲದ ಹಿನ್ನಡೆಯಿಂದಾಗಿ, ಕೊರತೆಯಿಂದಾಗಿ ಸಕ್ಸಸ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಗುರುವಿನ ಆರಾಧನೆ ಮಾಡಿಕೊಳ್ಳಿ. ಪ್ರತಿ ದಿನವೂ ಪ್ರತಿ ಕ್ಷಣವೂ ಕೂಡ ಮನುಷ್ಯನಿಗೆ ಸಕ್ಸಸ್ ಬೇಕು, ಗುರುಬಲ ಬೇಕು. ಹಾಗಾಗಿ ಗುರುವಿನ ಆರಾಧನೆ ಮಾಡ್ಕೋಬೇಕಾಗತ್ತೆ. ಗುರುಬಲ ಮಿಥುನ ರಾಶಿಯವರಿಗೆ ಈ ತಿಂಗಳು ಇರೋದಿಲ್ಲ.
ಕುಜ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿ ಗುರು. ನೋಡಿ, ಮಿಥುನ ರಾಶಿಗೆ ಧನಾಧಿಪತಿ ಅಂತ ಯೋಚನೆಯನ್ನು ಮಾಡ್ತಾ ಹೋದರೆ ಎರಡನೇ ಮನೆಯ ಅಧಿಪತಿ ಯಾರು ಅಂತ ಕೇಳಿದ್ರೆ ಚಂದ್ರ. ಇಲ್ಲಿ ಎರಡನೇ ಮನೆಯಲ್ಲಿ ಕುಜ ಇದ್ದಾನೆ. ಹಾಗಾಗಿ ಕುಜನಿಂದ ಭೂಮಿ ಯೋಗ ಮತ್ತು ಭೂಮಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗುವಂತಹ ಯೋಗಗಳನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಕೇತು ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಅಂದರೆ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತುವಿನ ಪ್ರವೇಶವಾಗತ್ತೆ. ಆಂಟಿ ಕ್ಲಾಕ್ ವೈಸ್ ಇರ್ತಕ್ಕಂಥದ್ರಿಂದ. ಸುಖಸ್ಥಾನದಿಂದ ಸುಖಸ್ಥಾನಾಧಿಪತಿ ಬುಧ. ಹಾಗಾಗಿ ಇಲ್ಲಿ ಕೇತು ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಸೂರ್ಯನ ಮನೆಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ರಿಂದ ಕೇತುಂ ಕುಲಸ್ಯ ಉನ್ನತಿಂ, ಇಷ್ಟೆಲ್ಲ ಕಷ್ಟಗಳ ನಡುವೆ ಗುರುಬಲ ಇಲ್ಲದೆ ಇದ್ರೂ ಕೂಡ ನಿಮಗೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಸಕ್ಸಸ್ಸು, ಯಶಸ್ಸು, ಜಯವನ್ನು ಕಾಣ್ತೀರಿ. Because ಕೇತುವಿನ ಪೊಸಿಷನ್ ಚೆನ್ನಾಗಿದೆ, ಸೂರ್ಯನ ಪೊಸಿಷನ್ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ರಾಹು 10ನೇ ಮನೆಯಿಂದ 9ನೇ ಮನೆಗೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗತ್ತೆ ಮಿಥುನ ರಾಶಿಯವರಿಗೆ. ನೋಡಿ, ಭಾಗ್ಯಸ್ಥಾನದಲ್ಲಿ ರಾಹು ಕರ್ಮಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಪ್ರವೇಶವನ್ನು ಮಾಡುತ್ತಾರೆ. ಹಾಗಾಗಿ ಹೆಲ್ತ್ ಬಗ್ಗೆ ಯಾವುದೇ ರೀತಿಯಾದಂತಹ ಯೋಚನೆಗಳು ಮಿಥುನ ರಾಶಿಯವರಿಗೆ ಬೇಡ. ಕರ್ಮಾಧಿಪತಿಯಾಗಿರ್ತಕ್ಕಂಥವನು ಗುರು, ಪ್ರಾರಂಭದಲ್ಲೇ ಹೇಳಿದ್ದೇನೆ. ಹಾಗಾಗಿ ಶುಕ್ರ ಶನಿ 10ನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ರಿಂದಾಗಿ ನೋಡಿ, ಉತ್ತಮವಾದಂತಹ ಉದ್ಯೋಗದಲ್ಲಿ ಯೋಗ, ಯಶಸ್ಸು, ಜಯವನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗ ಮಿಥುನ ರಾಶಿಯವರಿಗಿದೆ. ಶುಕ್ರನಿಂದ ಸಂಪತ್ತು ವೃದ್ಧಿ ಆಗತ್ತೆ. ಶನಿ ಪರಮಾತ್ಮನಿಂದ ಇರುವಂತಹ ಉದ್ಯೋಗ ವ್ಯಾಪಾರಗಳಲ್ಲಿ ಸ್ಥಿರತೆ ಅನ್ನುವಂಥದ್ದು ಪ್ರಾಪ್ತವಾಗ್ತಾ ಹೋಗುತ್ತೆ. ಇನ್ನು ರವಿ ಬುಧ ಏಕಾದಶದಿಂದ 12ನೇ ಮನೆಗೆ ಪ್ರಾರಂಭದಲ್ಲಿ ಒಂದು 14-15 ದಿನ, ಮೇ ತಿಂಗಳಲ್ಲಿ 14-15 ದಿನವೂ ನಿಮಗೆ ಉತ್ತಮವಾದಂತಹ ಯೋಗ ಏನು ಬುಧಾದಿತ್ಯ ಯೋಗ ಇರುತ್ತೆ. ಬುಧಾದಿತ್ಯ ಯೋಗದಿಂದ ಅತಿ ಹೆಚ್ಚು ಇಂಪ್ರೂವ್ಮೆಂಟ್ಸನ್ನು ಕಾಣ್ತಾ ಹೋಗ್ತೀರಿ. ಫೈನಾನ್ಷಿಯಲ್ ಗ್ರೋತ್ ಆಗ್ತಾ ಹೋಗುತ್ತೆ. ಆರ್ಥಿಕವಾದಂತಹ ಯಶಸ್ಸು, ಲಾಭ ಅನ್ನುವಂಥದ್ದು ಮಿರಾಕಲ್ ಆಗುವಂತಹ ರೀತಿಯಲ್ಲಿ ಧನಲಾಭವಾಗತ್ತೆ. ಲಾಟ್ರಿ ಯೋಗ ಅಂತ ಹೇಳಬಹುದು. ಅಂದರೆ ಆಕಸ್ಮಿಕ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಬುಧಾದಿತ್ಯ ಯೋಗದಿಂದ ಪ್ರಾರಂಭದಲ್ಲಿ 15 ದಿನ ಮಿಥುನ ರಾಶಿಯವರಿಗೆ ಸಿಗತ್ತೆ. ಒಟ್ಟಾರೆಯಾಗಿ ಗ್ರಹ ಸ್ಥಿತಿಗಳು ತುಂಬ ಚೆನ್ನಾಗಿದ್ದಾವೆ. ಇಲ್ಲ ಆರಾಧನೆ ಅನ್ನುವಂಥದ್ದು ನೋಡಿ, ನಮ್ಮ ಜ್ಯೋತಿಷ್ಯದ ಸಲಹೆನೇ ಹಾಗೆ, ಇಲ್ಲದೆ ಹೋಗಿರ್ತಕ್ಕಂಥದ್ದನ್ನು ಹಾಗಾಗೋಗುತ್ತೆ ಹೀಗಾಗುತ್ತೆ ಅಂತ ಹೇಳುವಂತಹ ನಿಮಗೆ ಆಸೆ ಹುಟ್ಟಿಸುವಂತಹ ಯೋಚನೆಯೂ ಇಲ್ಲ. ಅದೇ ರೀತಿಯಾಗಿ ಇಲ್ಲದೇ ಇರುವಂತಹ ಸಮಸ್ಯೆಯನ್ನು ಕೆಟ್ಟದ್ದಾಗೋಗುತ್ತೆ, ನಿಮ್ಗೆ ಅಷ್ಟು ಕಷ್ಟ ಇದೆ ಇಷ್ಟು ಕಷ್ಟ ಇದೆ ಅಂತ ಹೇಳುವಂತಹ ಯೋಗ, ಆ ರೀತಿ ಯೋಚನೆಯೂ ನಮ್ಮಲ್ಲಿಲ್ಲ. ಹಾಗಾಗಿ ಏನು ಪರಿಹಾರ ಮಾಡ್ಕೋಬೇಕು, ಏನೇನು ಇಂಪ್ರೂವ್ಮೆಂಟ್ಸ್ ಆಗತ್ತೆ ಅನ್ನುವಂಥದ್ದನ್ನು ನಾವು ನಿಮಗೆ ಪ್ರತಿ ತಿಂಗಳು ತಿಳಿಸ್ತಾ ಬರ್ತೇವೆ. ಈ ತಿಂಗಳು ಮಿಥುನ ರಾಶಿಯವರು ಏನು ಪರಿಹಾರ ಮಾಡ್ಕೋಬೇಕು ಅಂತಂದರೆ, ಗುರುವಿನ ಬಲ ಕಡಿಮೆ ಇರ್ತಕ್ಕಂಥದ್ರಿಂದ ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಗುರು ಶಾಂತಿ ಮಾಡ್ಕೊಳ್ಳಿ, ಗುರು ಜಪ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಮಾಡುವಂತಹ ಯಾವುದೇ ಕೆಲಸ, ವಿದ್ಯೆ, ಉದ್ಯೋಗ, ವ್ಯಾಪಾರ ಏನು ಮಾಡ್ತಾ ಇದ್ದೀರೋ ಆ ಕೆಲಸದಲ್ಲಿ ಮಿಥುನ ರಾಶಿಯವರಿಗೆ ಯಶಸ್ಸು ಸಿಗತ್ತೆ. ಯಶಸ್ಸು ಬೇಕು ಅಂತಂದ್ರೆ ಗುರುವಿನ ಆರಾಧನೆ ಮಾಡಿಕೊಳ್ಳಿ. ಗುರುಬಲದ ಕೊರತೆಯಿಂದಾಗಿ ಮೇ ತಿಂಗಳಲ್ಲಿ ನೀವೇನಾದ್ರು ಸಮಸ್ಯೆಗಳನ್ನ ಅನುಭವಿಸ್ತಾ ಇರುವ ಅಂದ್ರೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಗುರುವಿನ ಆರಾಧನೆ ಮಾಡಿಕೊಂಡ್ರೆ ಯಾವ ಕಷ್ಟಗಳು ಬರೋದಿಲ್ಲ ಅನ್ನುವಂತಹ ಮಾತು ನೆನಪಿನಲ್ಲಿರಬೇಕಾಗತ್ತೆ. ಇದು ಮಿಥುನ ರಾಶಿ ಮೇ 2025ರ ಮಾಸ ಭವಿಷ್ಯ. ಇದರ ಹೊರತಾಗಿಯೂ ನನಗೇನೋ ಒಂದು ಸಮಸ್ಯೆ ಇದೆ, ನಾನು ದೊಡ್ಡದಾಗಿ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ಹೊರಟಿದ್ದೀನಿ ಅಥವಾ ಬಿಸ್ನೆಸ್ ಮಾಡೋಕೆ ಹೊರಟಿದ್ದೀನಿ, ಉದ್ಯೋಗ ಚೇಂಜ್ ಮಾಡೋಕೆ ಹೊರಟಿದ್ದೀನಿ, ಏನು ಮಾಡಬೇಕು ಅಂತಂದರೆ ಜನ್ಮಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ನಂಬರ್ ಇದೆ, ನಂಬರ್ಗೆ ದೂರವಾಣಿ ಕರೆಯನ್ನು ಮಾಡಿ ಬಂದು ಭೇಟಿಯನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ ಮೇ 2025ರ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.